ಭಾರತ್ ಮಾತಾ ಕಿ, ಮೋದಿಜಿ ಕಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಬಹಳಷ್ಟು ಸಮಯ ಆಗಿದೆ. ಫೈರ್ ಬ್ರ್ಯಾಂಡ್ ಇಬ್ರು, ನಮ್ಮ ಹಿರಿಯರಾದ ಯತ್ನಾಳ್ ಸರ್ ಅವರು, CT Ravi ಅವರು, ಅವ್ರ ಸಲುವಾಗಿ ಜಾಸ್ತಿ ಸಮಯ ಇದೆ, ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಜನತಾದಳ ಪಕ್ಷದಿಂದ ನಾನು ಮತ್ತು ಕಲ್ಲಪ್ಪಣ್ಣ ಮಗಣ್ಣವರು ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ನಮ್ಮ ಮೈತ್ರಿ ಧರ್ಮ ಹೊಂದಾಣಿಕೆ ಮಾಡಿಕೊಂಡಿರುವಂಥದ್ದು. ಸನ್ಮಾನ್ಯ ಶ್ರೀ ಮೋದಿಜಿಯವರು, ಸನ್ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡರು ದಿಲ್ಲಿಯಲ್ಲಿ ಮಾಡಿರುವಂಥ ಒಂದು ಹೊಂದಾಣಿಕೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ಮಹತ್ವಪೂರ್ಣವಾಗಿರುವಂಥ ಒಂದು ರಿಸಲ್ಟ್. ನಾನು ಅದನ್ನು ಹೇಳವಿದ್ದೆ. ಈ ಭಾರತ ದೇಶದ ಮೊದಲಿನ ಪರಿಸ್ಥಿತಿ ಏನಿತ್ತು, ಇವತ್ತು ಭಾರತ ದೇಶದ ರಕ್ಷಣೆ, ಸೈನಿಕ ರಕ್ಷಣೆ, ಆಂತರಿಕ ರಕ್ಷಣೆ, ಬಾಹ್ಯ ರಕ್ಷಣೆ, ಸಾಮಾಜಿಕ ಭದ್ರತೆ, ಹಣಕಾಸಿನ ಭದ್ರತೆ, ಕೃಷಿ ಭದ್ರತೆ, ಮಹಿಳಾ ಭದ್ರತೆ ಎಲ್ಲದರ ಬಗ್ಗೆ ಹೇಳುವಂಥದ್ದು ತಾಸುಗಟ್ಟಲೆ ಹೇಳ್ಬೋದು. ನಾನು 2 ತಾಸು ಹೇಳ್ಬೋದು ಮೋದಿಜಿಯವರ ಸಾಧನೆಯ ಬಗ್ಗೆ, ಭಾರತೀಯ ಜನತಾ ಪಕ್ಷದ ಸಾಧನೆಯ ಬಗ್ಗೆ. ಆದರೆ ನನಗೆ 2 ನಿಮಿಷ ಮಾತ್ರ ಟೈಮ್ ಇದೆ. ಹೇಳಬೇಕಂತಂದ್ರೆ ಹೇಳಿದ್ರಲ್ಲ ಅಕ್ಕ ಅವರು, ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೆದಾಗ ಭಾರತ ದೇಶದವ್ರನ್ನ ಹೊರಗೆ ತರಬೇಕಾಗಿತ್ತು. ಮೋದಿಜಿಯವರು ಪುಟಿನ್ಗ ಫೋನ್ ಮಾಡಿ ಹೇಳಿದ್ರು, ನಮ್ಮ ಭಾರತ ದೇಶದವ್ರು ಹೊರಗೆ ಬರೋ ತನಕ ಯುದ್ಧ ನಿಲ್ಲಿಸ್ರಿ. ಭಾರತ ದೇಶದ ಧ್ವಜ ಹಿಡ್ಕೊಂಡು ಭಾರತೀಯರೆಲ್ಲ ಒಂದು ಕಡೆ ಬಂದರು, ನಮ್ಮ ಭಾರತದ ವಿಮಾನಗಳಿದ್ದು. ಆ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ವಿಮಾನ ಕಡೆ ಬರುವಾಗ ಆ ಧ್ವಜದ ತಳ ಕೆಲವೊಂದು ಮಂದಿ ಪಾಕಿಸ್ತಾನದವರು ಸೇರು, ಪಾಕಿಸ್ತಾನದವರು ಸಹಿತ ಭಾರತ ದೇಶದ ಧ್ವಜದ ಆಶ್ರಯದಲ್ಲಿ ಹಿಂದೂಸ್ತಾನಕ್ಕೆ ಬಂದು ಪುನಃ ಪಾಕಿಸ್ತಾನಕ್ಕೆ ಹೋದರು. ಇದು ಭಾರತ ದೇಶದ ಧ್ವಜದ ಶಕ್ತಿ, ಇದು ಮೋದಿಜಿಯವರ ಶಕ್ತಿ. ಇವತ್ತು ಒಂದು ಕಾಲಿತ್ತು, ನಾವು ಅಮೆರಿಕಕ್ಕೆ ಕೈ ಓಡ್ತಿದ್ದೀವಿ, ನಾವು ರಷ್ಯಾದ ಕಡೆ ಕೈ ಓಡ್ತಿದ್ದೀವಿ. ಇವತ್ತು ಅಮೆರಿಕ ಮತ್ತು ರಷ್ಯಾ ಎರಡೂ ಭಾರತ ದೇಶದ ಮೋದಿಜಿಯವರಿಗೆ ಸಲಾಮ್ ಮಾಡಬೇಕು, ಅವರು ಸಲಾಮ್ ಮಾಡಬೇಕು. ರಾಮ ಮಂದಿರದ ಬಗ್ಗೆ ಅಕ್ಕ ಅವರು ಹೇಳಿದರು. ಆದ್ರೆ ಕತಾರ್ ಮುಸ್ಲಿಂ ರಾಷ್ಟ್ರ ನಾರಾಯಣ ಸ್ವಾಮಿ ದೇವಸ್ಥಾನ 700 ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ವಿಶ್ವದಲ್ಲಿ ಅದ್ಭುತವಾಗಿರುವಂತಹ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು ಮೋದಿಜಿಯವರು. ಅದನ್ನು ಸ್ವಾಗತ ಮಾಡಿದರು ಎಲ್ಲ ಮುಸ್ಲಿಂ ರಾಷ್ಟ್ರಗಳು. ಆ ದೇಶದ ಪ್ರಧಾನಿಗಳು, ಆ ದೇಶದ ಎಲ್ಲ ಸರ್ಕಾರ ಮೋದಿಜಿಯವರಿಗೆ ಬಂದು ಅಭಿನಂದನೆಗಳನ್ನು ಸಲ್ಲಿಸಿದರು. ಹೇಳುವ ವಿಷಯ ಇಷ್ಟ ಆದ ಬಂಧುಗಳೇ, ಇವತ್ತು ನಾವು ಮತದಾನ ಮಾಡುವಂಥದ್ದು ಮೇ 7ನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಆಗಿರುವಂಥ ಅಣ್ಣಾ ಸಾಬ್ ಜೊಲ್ಲೆ ಅವರಂದ್ರೆ ಅಣ್ಣನವರು. ಅವ್ರ ಸ್ವಭಾವ ಎಂಥದ್ದು ನೋಡ್ರಿ, ಸರಳ ಸ್ವಭಾವ. ಅವರು ಮಾತಾಡೋದು ಕಡಿಮೆ, ಕೆಲಸ ಹೆಚ್ಚ. ಸಹಕಾರಿ ರಂಗದಲ್ಲಿ ಆ ಸಹಕಾರಿ ರಂಗದಿಂದ ಹಣಕಾಸು, ಶೈಕ್ಷಣಿಕ, ಮಹಿಳಾ ಸಬಲೀಕರಣ, ಯುವಕರ ಸಬಲೀಕರಣ, ಕ್ರೀಡೆ, ಏನು ಸಾಧನೆಗಳು! 8,810 ಕೋಟಿ ರೂಪಾಯಿ. ಇದಕ್ಕಿಂತ ಮೊದಲು ಯಾವುದಾದ್ರೂ ಒಬ್ಬರು MP ಇಷ್ಟು ಸೆಂಟ್ರಲ್ ಗೌರ್ಮೆಂಟ್ದಿಂದ ಫಂಡ್ ತಂದು ಯಾರಾದರೂ ಮಾಡಿದ್ದು ಇದ್ರೆ ಹೇಳಬೇಕಾದ್ರೆ 8,810 ಕೋಟಿ ರೂಪಾಯಿ 5 ವರ್ಷದಲ್ಲಿ ತಂದಿದ್ದಾರೆ. ಆದ್ರೆ ಅವರು ಪ್ರಚಾರ ಗಿಟ್ಟಿಸ್ಕೊಳ್ಳುವಂಥವ್ರಲ್ಲ. ಅವ್ರ ಸ್ವಭಾವ ನೋಡ್ರಿ, ಯಾರಿಗಾದರೂ ಸಿಟ್ಟು ಮಾಡೋರಲ್ಲ, ದಬ್ಬಾಳಿಕೆ ಮಾಡಿದವರಲ್ಲ, ಅಧಿಕಾರ ದುರುಪಯೋಗ ತಗೊಂಡವರಲ್ಲ. ಇವತ್ತು ನಮ್ಮ ಪ್ರತಿನಿಧಿ MP ಅವರು ಎಂಥವ್ರು ಇರ್ಬೇಕಪ್ಪ ಅಂತಂದ್ರೆ ಅಣ್ಣಾ ಸಾಬ್ ಜೊಲ್ಲೆ ಅವ್ರಂಥವ್ರು ಇರ್ಬೇಕು. ನಮ್ಮ ಪ್ರಧಾನಮಂತ್ರಿ ಅವರು ಹೆಂಗಿರ್ಬೇಕಪ್ಪ, ಎಂಥವ್ರು ಇರ್ಬೇಕಪ್ಪ ಅಂತಂದ್ರೆ ಇನ್ನೂ 5 ವರ್ಷ ಅಲ್ಲ, 10 ವರ್ಷ ಅಲ್ಲ, ಕೊನೆಯವರೆಗೂ ಎಂಥವ್ರು ಇರ್ಬೇಕಂತಂದ್ರೆ ಮೋದಿಜಿಯವ್ರು ಅಂಥವ್ರು ಇರ್ಬೇಕು. ನಾನು ಇದಕ್ಕಿಂತ ಹೆಚ್ಚು ಹೇಳಕ್ಕೆ ಹೋಗಿದಿಲ್ಲ. ಇನ್ನೂ ಅಲ್ಪಸಂಖ್ಯಾತರ ಸಮಾವೇಶ ನಡೆದಾಗ ಅದ್ರ ಬಗ್ಗೆ ಸ್ವಲ್ಪ ನಾ ಅಲ್ಪಸಂಖ್ಯಾತರ ಬಗ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಯಾವ ಗಿಡ ಇವತ್ತು ಫಲ ಕೊಡ್ತದ, ಯಾವ ಗಿಡ ನೆರಳು ಕೊಡ್ತದ, ಆ ಗಿಡದ ನೆರಳಲ್ಲಿ ನಿಂತು ಫಲ ಮತ್ತು ನೆರಳನ್ನು ಅನುಭವಿಸುವಂಥದ್ದು ಮಾಡ್ಬೇಕು ಹೊರತಾಗಿ ಯಾವ ಗಿಡ ಒಣಗೈತಿ ಅದಕ್ಕೆ ನೆರಳು ಇಲ್ಲ, ಫಲನೂ ಇಲ್ಲ. ಅಲ್ಲಿ ನಾವು ಕೇವಲ ಗುಲಾಮರಾಗಿ ಒಂದು ಅಂಧಕಾರದಲ್ಲಿ ಬರೀ ಒಂದ ಕಡೆ ಒಂದ ಕಡೆ ಒಂದ ಕಡೆ ಕಡೆ ಏನು ನಮ್ಗೆ ಸುಖ ಐತ್ರಿಪ್ಪ. ಇದನ್ನ ನಾನು ಮುಂದೆ ಹೋಗಿ ಬಹಳ ವಿವರವಾಗಿ ಹೇಳ್ತೀನಿ. ನನಗೆ ಯಾರು ಏನೇ ಬೇಕಾದ ಹೆಸರು ಇಡಲಿ, ನಾನು ಒಬ್ಬ ಭಾರತ ದೇಶದ ಪ್ರಜೆ. ನಾನು ಅಥಣಿ ಮತಕ್ಷೇತ್ರದಲ್ಲಿ ಆರಿಸಿ ಬರಬೇಕಾದ್ರೆ 8% ಮುಸ್ಲಿಂ ಓಟಿದ್ದು. ಆದರೂ ನನಗೆ ಆರಿಸಿ ಕೊಟ್ಟವ್ರು ಯಾರಪ್ಪ ಅಂತಂದ್ರೆ ಬಸವ ಭಕ್ತರು ನಿಜವಾಗಿ. ಅದಕ್ಕಾಗಿ ನನಗೆ ಸಮಯ ಕೊಟ್ಟಿದ್ರಿ. ನಾನು ಕನ್ನಪ್ಪಣ್ಣ ಮಗಣ್ಣವರವರು ಮೇ 7ನೇ ತಾರೀಕು ತನಕ ಮನೆಯೊಳಗೆ ನಾವು ರೆಸ್ಟ್ ತಗೊಳ್ಳೋದಿಲ್ಲ. ನಮಗೆ ಎಷ್ಟು ಸಾಧ್ಯ ಐತಿ ಅಷ್ಟು ನಾವು ಪ್ರಯತ್ನ ಮಾಡ್ತೀವಿ. ನೂರಾರು ಸಂಖ್ಯೆಯಲ್ಲಿ ನಮ್ಮ ಜನತಾದಳದ ಇವತ್ತು ಕಾರ್ಯಕರ್ತರು ಮತ್ತು ಮುಖಂಡರು ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ನಾನು ಹೆಚ್ಚಿಗೆ ಮಾತಾಡಿದ್ದಕ್ಕೆ, ಸಮಯ ತಗೊಂಡಿದ್ದಕ್ಕೆ ನಾನು ಕ್ಷಮಾ ಮಾಡ್ರಿ ಅಂತೇಳಿ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಮೋದಿಜಿ.
Shahajahan Dongargaon ಅವರಿಗೆ ಧನ್ಯವಾದಗಳು. ನಮ್ಮ ಭಾಗದ.